ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣೋ. ಈ ಬಾಳು ಸುಂದರ ನಗರಿ, ನೀನಿದರ ಮೇಟಿ ಕಣೋ. ನಿಂತಾಗ ಬುಗುರಿಯಾಟ, ಎಲ್ಲಾರು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. ಓ.
ಭೂಮಿಯು ನಮ್ಮ ಮನೆ. ಜೀವವು ಅಭಿವೃದ್ಧಿ ಹೊಂದಲು ಸೂಕ್ತವಾದ ಪರಿಸ್ಥಿತಿಗಳನ್ನು ಒದಗಿಸಿದ ಅದ್ಭುತ ಗ್ರಹ. ವಿಶಾಲ ಸಾಗರಗಳಿಂದ ಹಿಡಿದು ಎತ್ತರದ ಪರ್ವತಗಳವರೆಗೆ ನಮ್ಮ ಗ್ರಹವು ವೈವಿಧ್ಯಮಯ ಮತ್ತು ನಂಬಲಾಗದ ಸ್ಥಳವಾಗಿದೆ. ಈ ಭೂಮಿಗೆ ಇರುವ ಇತರ ಹೆಸರುಗಳ ಬಗ್ಗೆ ನೋಡೋಣ.
ಭೂಮಿಯ ಪರ್ಯಾಯ ಹೆಸರುಗಳು ನೆಲ, ಮಣ್ಣು, ಪೃಥ್ವಿ, ಮಹಿ, ವಸುಂಧರೆ, ಧರೆ, ಇಳೆ, ಅವನಿ, ಭೂತಾಯಿ, ರುಂಹರಿ, ಈಡ, ಊರ್ಭರೆ, ಊರ್ವಿ, ಕರ್ಣ, ಕ್ಷಮ, ಕ್ಷಯ, ಕಾಂತ, ಕಾಶ್ಯಪ, ಕ್ಷಿತಿ, ಕ್ಷಿತಿವಧು, ಕುಂಬಿನಿ, ಕುವ, ಕುವಲಯ, ಕ್ಷೋಣಿ, ಗಂಧವತಿ, ಗಹ್ವರಿ, ಗ್ರಹ, ಗೋತ್ರೆ, ಚತುರಂತ, ಜಗತಿ, ಜಮೀನ, ಜಲರಶನೆ, ತಿರ್ಯಕ್ಲೋಕ, ತಿರೆ, ಧನಸ್, ಧನ್ವ, ಧರಣಿ, ಧರಣಿಚಕ್ರ, ಧರಣೀತಲ, ಧರಣಿಮಂಡಲ, ಧರ, ಧರಾಗ್ರ, ಧರಾತಲ, ಧರಾಧಾರೆ, ಧರಿತ್ರಿ, ಧಾತ್ರಿ, ಧೇನು, ನಗಧರೆ, ನಿಪತ್ಸೆ, ಪರಿಗ್ರಹ, ಪೃಥ್ವಿ, ಪೃಥು, ಪ್ರಶ್ನಿ, ಪುಣ್ಯಭೂಮಿ, ಪೊಡವಿ, ಭುವಿ, ಭುವನ, ಭೂ, ಭೂಗೋಳ, ಭೂತಲ, ಭೂತಧಾತ್ರಿ, ಭೂದೇವಿ, ಭೂಮ, ಭೂಮಿಕೆ, ಭೂಮಂಡಲ, ಮಟ್ಟಿ, ಮರ್ತ್ಯಲೋಕ, ಮೃತ, ಮೃತ್ತಿಕ, ಮಹಿಮಂಡಲ, ಮಹಿತಲ, ಮಾತೃ, ಮಾಥೆ, ಮಾಧವಿ, ಮೇದಿನಿ, ರತ್ನಗರ್ಭ, ರನ್ನವಸಿ, ರಸನೆ, ರಸ, ರಸೆ, ರೂಢಿ, ರೋಧಸಿ, ವಲ್ಲಿ, ವಸುಧಾ, ವಸುಮತಿ, ವಾಸವಿ, ವಿಪುಲ, ಶಾರ್ವರಿ, ಶೈಲಧರೆ, ಸಮುದ್ರವಸನ, ಸರ್ವಂಸಹ, ಸ್ಥಂಡಿಲ, ಸಾಗರಾಂಬರ, ಸಾರಂಗ, ಸ್ಥಿರ, ಹಲಾಹಲೆ, ಹಾಳು, ಹಿರಣ್ಯಗರ್ಭೆ, ಹೇಮಗರ್ಭೆ, ಸುಧಾತ್ರಿ, ಶ್ರೇಷ್ಠಭೂಮಿ, ಮಹಿ.
ಜೀವ ಮತ್ತು ಜೀವನವನ್ನು ಬೆಂಬಲಿಸುವ ಹಾಗೂ ಉಳಿಸಿಕೊಳ್ಳುವ ಸುಂದರ ಮತ್ತು ಸಂಕೀರ್ಣವಾದ ಗ್ರಹ ನಮ್ಮ ಭೂಮಿ. ಇದು ವಿಶ್ವದಲ್ಲಿ ಜೀವವನ್ನು ಉಳಿಸಿಕೊಳ್ಳಬಲ್ಲ ಏಕೈಕ ತಿಳಿದಿರುವ ಗ್ರಹವಾಗಿದ್ದು, ಆಳವಾದ ಸಾಗರಗಳಿಂದ ಹಿಡಿದು ಎತ್ತರವಾದ ಪರ್ವತಗಳವರೆಗೆ ವೈವಿಧ್ಯಮಯವಾದ ಪರಿಸರದ ವ್ಯವಸ್ಥೆಗಳನ್ನು ಹೊಂದಿದೆ. ನೀಲಿಗ್ರಹ ಎಂದು ಸಾಮಾನ್ಯವಾಗಿ ಕರೆಯಲ್ಪಡುವ ಭೂಮಿಯು ಬ್ರಹ್ಮಾಂಡದ ಅದ್ಭುತವಾಗಿದೆ. ಇದು ನಮ್ಮ ಸೌರವ್ಯೂಹದಲ್ಲಿ ಸೂರ್ಯನಿಂದ ಮೂರನೆಯ ಗ್ರಹವಾಗಿದ್ದು, ವೈವಿಧ್ಯಮಯ ಜೀವರೂಪಗಳನ್ನು ಬೆಂಬಲಿಸುವ ವಿಶಿಷ್ಟ ಸಾಮರ್ಥ್ಯದಿಂದ ಗುರುತಿಸಲ್ಪಟ್ಟಿದೆ. ನಮ್ಮ ಗ್ರಹದ ಅತ್ಯಂತ ಗಮನಾರ್ಹ ಲಕ್ಷಣವೆಂದರೆ ಅದರ ವೈವಿಧ್ಯಮಯ ಭೌಗೋಳಿಕತೆ. ಹಿಮಾಲಯದ ಅತ್ಯುನ್ನತ ಶಿಖರಗಳಿಂದ ಹಿಡಿದು ಆಳವಾದ ಸಾಗರ ಕಂದಕಗಳವರೆಗೆ ಭೂಮಿಯ ಭೂದೃಶ್ಯಗಳು ಪ್ರಕೃತಿಯ ಶಕ್ತಿಗಳಿಗೆ ಸಾಕ್ಷಿಯಾಗಿದೆ. ಪರ್ವತಗಳು, ಮರುಭೂಮಿಗಳು, ಕಾಡುಗಳು, ಹುಲ್ಲುಗಾವಲುಗಳು ಮತ್ತು ಸಾಗರಗಳು ಸಸ್ಯ ಮತ್ತು ಪ್ರಾಣಿಗಳ ಸಮೃದ್ಧ ವಸ್ತುಗಳಿಗೆ ಆವಾಸಸ್ಥಾನಗಳನ್ನು ಒದಗಿಸುತ್ತವೆ. ಪ್ರತಿಯೊಂದು ಅವುಗಳ ಪರಿಸರಕ್ಕೆ ಅನನ್ಯವಾಗಿ ಹೊಂದಿಕೊಳ್ಳುತ್ತವೆ. ಭೂಮಿಯ ಮೇಲ್ಮೈಯ 70%ಕ್ಕಿಂತ ಹೆಚ್ಚು ಆವರಿಸಿರುವ ಸಾಗರಗಳು ಜೀವದಿಂದ ತುಂಬಿವೆ. ಹವಳದ ಬಂಡೆಗಳು, ಕೆಲ್ಪ್ ಕಾಡುಗಳು ಮತ್ತು ತೆರೆದ ಸಾಗರವು ಚಿಕ್ಕ ಪ್ಲಾಂಕ್ಟನ್ನಿಂದ ಹಿಡಿದು ದೊಡ್ಡ ತಿಮಿಂಗಿಲಗಳವರೆಗೆ ಬೆರಗುಗೊಳಿಸುವ ಸಮುದ್ರದ ಪ್ರಭೇದಗಳಿಗೆ ನೆಲೆಯಾಗಿವೆ. ಸಾಗರಗಳು ಗ್ರಹದ ಹವಾಮಾನವನ್ನು ನಿಯಂತ್ರಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ ಮತ್ತು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಆಹಾರದ ಮೂಲವಾಗಿವೆ. ಭೂಮಿಯ ವೈವಿಧ್ಯಮಯ ಪರಿಸರ ವ್ಯವಸ್ಥೆಗಳು ಅದನ್ನು ಅಸಾಧಾರಣ ಸ್ಥಳವನ್ನಾಗಿ ಮಾಡುತ್ತವೆ. ಹಚ್ಚ ಹಸುರಿನ ಮಳೆಕಾಡುಗಳಿಂದ ಹಿಡಿದು ವಿಸ್ತಾರವಾದ ಮರುಭೂಮಿಗಳವರೆಗೆ ಈ ಗ್ರಹವು ಅಪಾರ ವೈವಿಧ್ಯಮಯವಾದ ಸಸ್ಯ ಮತ್ತು ಪ್ರಾಣಿಗಳಿಗೆ ನೆಲೆಯಾಗಿದೆ. ಈ ಪರಿಸರ ವ್ಯವಸ್ಥೆಗಳ ಸಂಕೀರ್ಣ ಸಮತೋಲನವು ಭೂಗ್ರಹದ ಒಟ್ಟಾರೆ ಆರೋಗ್ಯಕ್ಕೆ ನಿರ್ಣಾಯಕವಾಗಿದೆ. ಪ್ರತಿಯೊಂದು ಪ್ರಭೇದವು ಎಷ್ಟೇ ಚಿಕ್ಕದಾಗಿದ್ದರೂ ಅಥವಾ ಅತ್ಯಲ್ಪವಾಗಿದ್ದರೂ ಈ ಸಮತೋಲನವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಉದಾಹರಣೆಗೆ, ಹೂವುಗಳು ಮತ್ತು ಸಸ್ಯಗಳು ಪರಾಗಸ್ಪರ್ಶ ಮಾಡಲು, ಹಣ್ಣುಗಳು ಮತ್ತು ಬೀಜಗಳ ಉತ್ಪಾದನೆಗೆ ಕೊಡುಗೆ ನೀಡಲು, ಜೇನುನೊಣಗಳು ಅತ್ಯಗತ್ಯ. ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಪರಸ್ಪರ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವುದು ಜೀವವೈವಿಧ್ಯತೆಯನ್ನು ಸಂರಕ್ಷಿಸುವ ಮತ್ತು ಪ್ರತಿಯೊಂದು ಜಾತಿಯ ಉಳಿವನ್ನು ಖಚಿತಪಡಿಸಿಕೊಳ್ಳುವ ಮಹತ್ವವನ್ನು ನಮಗೆ ನೆನಪಿಸುತ್ತದೆ. ಭೂಮಿಯನ್ನು ಕುರಿತ ಪ್ರಸಿದ್ಧವಾದ ಕವನ ಹೀಗಿದೆ. ಚಲಿಸುವ ಗೋಳಗಳ ನಡುವೆ ಮಧುರವಾದ ಮಧುರನಾದ ಹೊರಹೊಮ್ಮುತ್ತಿದೆ ಗಂಭೀರ ಮತ್ತು ಆಕರ್ಷಕವಾದ ಧ್ವನಿ. ಭೂಮಿಯ ಹಸಿರ ಬೆಟ್ಟಗಳು ಅದರ ಸಾಮರಸ್ಯವನ್ನು ಮಸುಕಾದ ಪ್ರತಿಧ್ವನಿಯನ್ನು ಮಾತ್ರ ನೀಡುತ್ತವೆ. ಆದರೂ ಎಲ್ಲೆಡೆ ಸಂಗೀತವಿದೆ ಮತ್ತು ಸಂಗೀತ ಕಚೇರಿ ಸಿಹಿಯಾಗಿದೆ. ಆಳವಾದ ಕಾಡಿನ ನಡುವೆ ಆಡುವ ಎಲ್ಲ ಪಕ್ಷಿಗಳು ಹೂವು ತೆರೆದುಕೊಳ್ಳುವ ಗಂಟೆಗಳೊಂದಿಗೆ ಕೇಳುವವರೆಗೆ. ಬೇಸಿಗೆಯ ಹುಲ್ಲಿನ ಮೇಲೆ ಗೊಣಗುವ ಎಲ್ಲ ಗಾಳಿಗಳು ಅಥವಾ ಬೆಣಚುಕಲ್ಲು ತೀರದಲ್ಲಿ ಅಲೆಗಳನ್ನು ಸುರುಳಿಯಾಗಿ ಸುತ್ತುತ್ತವೆ. ಮುಖ್ಯವಾಗಿ ಎಲ್ಲ ಶ್ರದ್ಧಾವಂತ ಮಾನವ ಧ್ವನಿಗಳು ದಾನದಲ್ಲಿ ಮತ್ತು ಸತ್ಯದ ಕಾರಣಕ್ಕಾಗಿ ಹುಟ್ಟಿಕೊಂಡವು. ಒಂದು ಪವಿತ್ರ ಸ್ವರಮೇಳದಲ್ಲಿ ಒಟ್ಟಿಗೆ ಬೆರೆತಾಗ ನಾವು ಭೂಮಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಅವು ಕೂಡ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತವೆ. ಭೂಮಿಯ ಎಲ್ಲ ಮರಗಳು ಕಣ್ಮರೆಯಾದಾಗ ಮತ್ತು ಕೊಳಕು ನೀರು ಅನರ್ಹವಾದಾಗ ಮತ್ತು ವಿಷಪೂರಿತ ಜೀವನವು ಇನ್ನು ಮುಂದೆ ಮುಂಜಾನೆಯನ್ನು ಸ್ವಾಗತಿಸುವುದಿಲ್ಲವೇ? ಸಾವು ನಿಲ್ಲಿಸಲು ಕಾರಣವಾದ ಕರ್ಕಶ ಶಬ್ದಗಳೊಂದಿಗೆ ಮರಗಳು ಇನ್ನು ಮುಂದೆ ಕೈಕಾಲುಗಳನ್ನು ಬಿಚ್ಚಿ ಕಕ್ಷೆಯಲ್ಲಿ ಅಲೆದಾಡುವ ದುರದೃಷ್ಟಕರ ಭೂಮಿಯ ಮೇಲೆ ಅಲೆದಾಡುವುದಿಲ್ಲವೇ? ಮಾನವ ಅಹಂಕಾರವು ತನ್ನ ಆಡಂಬರದ ಮನೆಗಳ ಕಾಮವನ್ನು ಪೂರೈಸಲು ಜಗತ್ತನ್ನು ತ್ಯಾಗ ಮಾಡುತ್ತದೆಯೇ? ದೂರದ ಬಾಹ್ಯಾಕಾಶವು ಬೋಳು ಬಣ್ಣದ ಗೋಳವನ್ನು ಕೀಳಾಗಿ ನೋಡುತ್ತದೆಯೇ? ತಾಯಿ ಹೇಳುವುದನ್ನು ನಾವೀಗ ಕೇಳಬಹುದು. ನನ್ನನ್ನು ಒಮ್ಮೆ ಭೂಮಿ ತಾಯಿ ಎಂದು ಕರೆಯಲಾಗುತ್ತಿತ್ತು. ಆ ಭೂಮಿ ತಾಯಿ ಈಗ ಸಂತೋಷವಿಲ್ಲದೆ ಅಳುತ್ತಿದೆ. ಆ ಮರಗಳಿಲ್ಲದ ಗೋಳವು ಇನ್ನು ಮುಂದೆ ಭೂಮಿಯಲ್ಲ. ಆ ಇಲ್ಲದ ಭೂಮಿಯಲ್ಲಿ ಯಾರೂ ಬದುಕಲು ಸಾಧ್ಯವಿಲ್ಲ. ಸಾಧ್ಯವಾದರೆ ಇರುವ ಭೂಮಿಯನ್ನು ಹೀಗೆಯೇ ಉಳಿಸಿಕೊಳ್ಳೋಣ. ಎಲ್ಲರಿಗೂ ಭೂಮಿಯ ಬಗ್ಗೆ ಅರಿವು ಮೂಡಿಸೋಣ. ಭೂಮಿ ತಾಯಿಗೆ ಜಯವಾಗಲಿ.